ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಸೊ ಇವತ್ತಿನ ವ್ಲಾಗ್ ಬಂದು ಹಬ್ಬದ ಸೆಲೆಬ್ರೇಷನ್ ಹೇಗೆ ಮಾಡಿದ್ವಿ, ಹಾಗೆ ಅಮ್ಮ ಊರಿಂದ ನನಗೋಸ್ಕರ ಏನೇನು ಕೊಟ್ಟು ಕಳಿಸಿದ್ರು, ಹಾಗೆ ನನ್ನ ಮಗನ ಸ್ಕೂಲಲ್ಲಿ ರಂಗೋಲಿ ಕಾಂಪಿಟೇಷನ್ ಇತ್ತು, ನನಗೇನು ಪ್ರೈಸ್ ಬಂತು ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನನ್ನ ಮಗನ ಸ್ಕೂಲಲ್ಲಿ, ಅಂದರೆ ದೊಡ್ಡ ಮಗನ ಸ್ಕೂಲಲ್ಲಿ ಈಗ ರಂಗೋಲಿ ಕಾಂಪಿಟೇಷನ್ ಇತ್ತು. ಬಟ್ ನನಗೇನು ಹೋಗ್ಬೇಕು ಅಂತ ತುಂಬ ಆಸೆನೇ ಇತ್ತು. ಆದರೆ ಏನಂದರೆ ಹಸ್ಬೆಂಡು ಪ್ರಿಪ್ರೇಷನ್ ಇಲ್ಲ ಏನಿಲ್ಲ, ಹಾಗೆ ಹೋಗ್ತೀಯಾ ಬೇಡ ಬಿಡು ಅಂತ ಬೈದರು. ಸರಿ ಅಂದ್ಬಿಟ್ಟು ಬೇಡ ಅಂತ ಸುಮ್ಮನೆ ಆಗೋಗಿದ್ದೆ. ಅಂದರೆ ಕಾಂಪಿಟೇಷನ್ನಿಗೆ ನಾನು ಅಟೆಂಡ್ ಮಾಡ್ತಾಯಿದ್ದೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ. ಮಿಡ್ಲ್ ಸ್ಕೂಲಲ್ಲಿ ಒಂದು ಸಲ, ಹೈಸ್ಕೂಲಲ್ಲಿ ಒಂದು ಸಲ ಅಟೆಂಡ್ ಮಾಡಿದ್ದೀನಿ, ಡಿಗ್ರಿನಲ್ಲೂ ಒಂದು ಸಲ ಅಟೆಂಡ್ ಮಾಡಿದ್ದೀನಿ, PUನಲ್ಲಿ ಒಂದು ಸಲ ಅಟೆಂಡ್ ಮಾಡಿದ್ದೀನಿ. ಬಟ್ PUನಲ್ಲಿ ಸೆಕೆಂಡ್ ಬರೋದು ಮಿಸ್ ಆಗಿತ್ತು, ಡಿಗ್ರಿನಲ್ಲಿ ಸೆಕೆಂಡ್ ಪ್ರೈಸ್ ಬಂದಿತ್ತು. ಬಟ್ ಫಸ್ಟ್ ಪ್ರೈಸ್ ಬಂದಿದ್ದು ಇದೇ ಮೊದಲನೇ ಸಾರಿ. ಸಖತ್ತು ಖುಷಿ ಆಯಿತು. ಬಟ್ ಏನಂದರೆ ಪಾಪ ಅಲ್ಲಿ ಎಲ್ಲ ಪೇರೆಂಟ್ಸಿಗೂ ಬರೋದಕ್ಕೆ ಹೇಳಿದರು. ಕಾಂಪಿಟೇಷನ್ನಲ್ಲಿ ನಾವು ಅಟೆಂಡ್ ಮಾಡಿ ತುಂಬ ಕಡಿಮೆ ಜನನೇ, ಒಂದು 10-12 ಜನ ಇದ್ವಿ ಅನ್ಸುತ್ತೆ ಅಷ್ಟೇ. ಬಟ್ ಎಲ್ಲರೂ ಬಂದಿದ್ದರೆ ತುಂಬ ಚೆನ್ನಾಗಿತ್ತು. ಸ್ಕೂಲ್ಗಳಲ್ಲಿ ಏನಾದರೂ ಈ ಥರ ಅರೇಂಜ್ ಮಾಡಿದ್ರೆ ಪೇರೆಂಟ್ಸು ಕೂಡ ಟೀಚರ್ಸ್ಗೆ ಒಂಚೂರು ಸಪೋರ್ಟಾಗಿ ನಿಂತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ತುಂಬ ಖುಷಿಯಾಗುತ್ತೆ ಆ್ಯಂಡ್ ಟೀಚರ್ಸ್ಗೂ ಕೂಡ ಪೇರೆಂಟ್ಸ್ ಎಷ್ಟು ಚೆನ್ನಾಗಿ ಇನ್ವಾಲ್ವ್ ಆಗ್ತಾರೆ ಅನ್ನೋದು ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಇಲ್ಲಿ ಟೀಚರ್ಸ್ಗಳಿಗೆ ಪೇರೆಂಟ್ಸು ಕೂಡ ಕೈ ಜೋಡಿಸಿದ್ರೆ ಒಂದು ಯಾವುದೇ ಫಂಕ್ಷನ್ ಆದರೂ ತುಂಬ ಚೆನ್ನಾಗಾಗುತ್ತೆ. ಸೊ ನನಗಲ್ಲ ಹಂಗೆ ಅನಿಸಿದ್ದಷ್ಟೇ, ಎಲ್ಲ ಟೀಚರ್ಸು ಹಂಗೆ ಅಂದ್ಕೊಳ್ತಾಯಿದ್ರು. ಎಲ್ಲ ಪೇರೆಂಟ್ಸು ಬಂದಿದ್ದರೆ ಎಷ್ಟು ಚೆನ್ನಾಗಿರೋದು. ಕಾಂಪಿಟೇಷನ್ ಅಷ್ಟೇ ಅಲ್ವಾ ಚೆನ್ನಾಗಿರೋದು. ನೀವು ನೋಡ್ಬೋದು ಬಾಕ್ಸಸ್ ಎಲ್ಲ ಎಷ್ಟೊಂದು ಹಾಕಿದ್ದಾರೆ ಅಂತ. ಬಟ್ ಬಂದಿದ್ದವ್ರು ಮಾತ್ರ ತುಂಬಾ ಕಡಿಮೆ. ಅವರು ಟೀಚರ್ಸು ತುಂಬ ಬೇಜಾರು ಮಾಡಿಕೊಂಡ್ರು, ಎಲ್ಲ ಪೇರೆಂಟ್ಸು ಬಂದಿದ್ದಿದ್ರೆ ತುಂಬ ಚೆನ್ನಾಗಿರೋದು ಅಂತ. ಮಕ್ಕಳಿಗೂ ಖುಷಿ ಆಗುತ್ತೆ ಅಲ್ವಾ. ನಾನು ಹೋಗೋದು ಬೇಡ ಅಂದ್ಕೊಂಡೆ, ಬಟ್ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಹಿಂಸೆ ಮಾಡ್ದೆ, ಅಮ್ಮ ಪ್ಲೀಸ್ ಬಾ ಬಾ ಅಂತ 1:30ವರೆಗೂ ನನಗೆ ಹಿಂಸೆ ಕೊಟ್ಟಿದ್ದಾನೆ. ನೈಟ್ 1:30ವರೆಗೂ, ಅಮ್ಮ ಈ ರಂಗೋಲೆ ಬಿಡು, ಆ ರಂಗೋಲೆ ಬಿಡು ಅಂತ. ಸೊ ಅವನಿಗೋಸ್ಕರ ನಾನು ಗೆಲ್ತೀನಿ ಗೆಲ್ಲಬೇಕು ಆ ಥರ ಏನಿಲ್ಲ, ಬಟ್ ನನ್ನ ಮಗನ ಖುಷಿಗೋಸ್ಕರ ನಾನು ಹೋಗಿ ಅಟೆಂಡ್ ಮಾಡಿದೆ ಅಷ್ಟೇ. ನಾನು ಗೆಲ್ತೀನಿ ಆ ಥರನೂ ಏನು ನನ್ನ ಮೈಂಡಲ್ಲಿ ಇರಲಿಲ್ಲ. ನನಗೇನು ಒಂದು ಮೈಂಡಲ್ಲಿ ಇದ್ದಿದ್ದು, ನಾನು ಚೆನ್ನಾಗಿ ಬಿಡಬೇಕು, ಸೂಪರಾಗಿ ಬಿಡಬೇಕು ಅಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಹಂಗಾಗಿ ನಾನು ಚೆನ್ನಾಗಿ ಬಿಡಬೇಕು ರಂಗೋಲಿನ, ಅಷ್ಟೇ ಮೈಂಡಲ್ಲಿ ಕಾನ್ಸೆಪ್ಟ್ ಇಟ್ಕೊಂಡಿದ್ದು. ಬಟ್ ಏನಂದರೆ ನಾನು ತೊಗೊಂಡೋಗಿದ್ದೆ ಒಂದು 4 ಕಲರ್ ತೊಗೊಂಡೋಗಿದ್ದೆ ಅಷ್ಟೇ. ನಾನೇನು ಅಂದ್ಕೊಂಡಿದ್ದೆ ಅಂದರೆ ಅವ್ರ ಸ್ಕೂಲ್ ಹತ್ರನೇ ಒಂದು ಅಂಗಡಿ ಇತ್ತು. ಸೊ ಕಲರಲ್ಲಿ ತೊಗೊಳೋಣ ಅಂತ ಅಂದ್ಕೊಂಡು ಹೋದೆ, ಅಲ್ಲಿ ಅಂಗಡಿನೇ ಕ್ಲೋಸ್ ಆಗಿಬಿಟ್ಟಿದೆ. ಟೈಮಿಂಗ್ಸು ಬೇರೆ 11:30 ಅವರು ಹೇಳಿದರು ಟೈಮಿಂಗ್ಸು, 11:30 ಅಲ್ಲೇ ಆಗೋಗ್ಬಿಟ್ಟಿತ್ತು. ನಾನು ಭಯದಲ್ಲಿ ಎಲ್ಲಿ ಟೈಮ್ ಆಗೋಗ್ಬಿಟ್ಟಿದೆ ಅಂತ ಅಂದ್ಕೊಂಡು ಅಲ್ಲಿ ಸುತ್ತಾಡ್ಕೊಂಡು ಒಂದು ಕಡೆ ಅಂಗಡಿಗೆ ಹೋಗಿ ತೊಗೊಂಡ್ವಿ. ಬಟ್ ಒಂದು 4 ಕಲರ್ ಅಷ್ಟೇ ತೊಗೊಂಡೆ.
ದೊಡ್ಡ ರಂಗೋಲಿ ಆಗಿರೋದ್ರಿಂದ ಕಲರ್ಸ್ ನನಗೆ ಸ್ವಲ್ಪ ಕಲರ್ಸು ಸ್ವಲ್ಪ ಸಾಲ್ಟೇಜ್ ಆಗೋಯ್ತು. ಬಟ್ ನಾನು ಹೆಂಗೋ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡು ಕಲರ್ ಮಾಡಿದ್ದೆ. ಬಟ್ ಏನಂದರೆ ನಾನು ವಿನ್ ಆಗೋದಕ್ಕೆ ಏನು ಪ್ಲಸ್ ಪಾಯಿಂಟ್ ಅಂದರೆ, ನಾನು ಆ ಬಾಕ್ಸ್ ಒಳಗಡೆ ಕಲರ್ ಹಾಕಿದ್ದೆ, ಈಚೆ ಎಲ್ಲೂ ಹೊರಗಡೆ ಹಾಕಿರಲಿಲ್ಲ. ಬಟ್ ಕಲರ್ ಮಾತ್ರ ರಂಗೋಲಿ ಆಗಲಿ ಕಲರ್ ಆಗಲಿ ಅಲ್ಲಿ ಹಾಕಿರೋರು ತುಂಬ ಜನ ಚೆನ್ನಾಗಿ ಹಾಕಿದ್ರು, ಎಲ್ಲರೂ ಹಾಕಿದರು, ಯಾರೂ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಬಟ್ ಎಲ್ಲರೂ ತುಂಬ ಚೆನ್ನಾಗಿ ಕಲರ್ ಹಾಕಿದ್ರು. ಅದ್ರಲ್ಲಿ ನನಗೊಂದು ಎರಡು ರಂಗೋಲಿ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಹಾಕಿದ್ರು. ನಾನೇನು ರಂಗೋಲಿಗೆ ಮೇಯ್ನಾಗಿ ಯೂಸ್ ಮಾಡಿದ್ದೆ ಅಂದರೆ ಉಪ್ಪನ್ನು ಯೂಸ್ ಮಾಡಿದ್ದೆ. ಹಾಗಾಗಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ನೀವು ನೋಡ್ಬೋದು ಕಲರ್ ಒಂದು ಸಾಲ್ಟೇಜ್ ಆಗಿಬಿಟ್ಟಿತ್ತು, ಮಿಕ್ಸ್ ಹಾಕಿದ್ದು. ನನಗೆ ಈ ರಂಗೋಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಏನಂದರೆ ಇವರು ಔಟ್ಲೈನ್ಸ್ ಅಂದರೆ ರಂಗೋಲಿ ಎಲ್ಲ ಈಚೆ ಹೋಗೋದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಅಷ್ಟೇ. ಬಟ್ ತುಂಬಾ ಚೆನ್ನಾಗಿತ್ತು. ಹಾಗೆ ರಂಗೋಲಿಗಳಂತೂ ಒಂದಕ್ಕೊಂದು ಸೂಪರಾಗಿದ್ದು, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದ್ದು. ಮತ್ತು ಹಾಗೆ ಸಂಕ್ರಾಂತಿ ಸೆಲೆಬ್ರೇಷನ್ ಮಾಡ್ತಿರೋದ್ರಿಂದ ಎಲ್ಲ ಮಕ್ಕಳು ಕೂಡ ಸ್ಯಾರಿ ಹಾಕ್ಕೊಂಡು ಬಂದಿದ್ದರು, ಸೂಪರಾಗಿ ಕಾಣಿಸ್ತಾಯಿದ್ರು. ಗಂಡು ಮಕ್ಕಳೆಲ್ಲ ಮಾಮೂಲಿ ಪಂಚೆ ಶಲ್ಯ ಈ ಥರದ್ದು ಹಾಕ್ಕೊಂಡು ಬಂದಿದ್ದರು, ಟ್ರೆಡಿಷ್ನಲ್ ವೇರ್ ಬಟ್ಟೆ ಹಾಕ್ಕೊಂಡು ಬಂದಿದ್ದರು. ನೋಡೋಕ್ಕಂತೂ ಸೂಪರಾಗಿತ್ತು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಸೊ ಪ್ರೈಸ್ ಏನು ಸಿಕ್ತು ಅನ್ನೋದು ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಡೇ ಮಾಮೂಲಿ ಸಂಕ್ರಾಂತಿ ಹಬ್ಬ ಇತ್ತು. ಸೊ ಮನೆಯಲ್ಲೂ ಒಂದು ಸಲ ನಾನು ರಂಗೋಲಿನ ಒಂದ್ಸಲ ಪ್ರಾಕ್ಟೀಸ್ ಮಾಡೋಣ ಅಂತ ಮನೇಲಿ ಬಿಟ್ಟಿದ್ದೆ. ಸೊ ಅದನ್ನೇನು ಅಳ್ಸೋದು ಬೇಡ, ಹಬ್ಬಕ್ಕಾಗುತ್ತೆ ಅಂದ್ಬಿಟ್ಟು ನಾನು ಅದನ್ನೇನು ಚೇಂಜ್ ಮಾಡೋಕ್ಕೆ ಹೋಗಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ಅಮ್ಮ ನನಗೆ ಊರಿಂದ ಕೆಲವೊಂದು ಐಟಮ್ಸ್ ಕಳಿಸಿದ್ರು, ನನ್ನ ತಮ್ಮ ಊರಿಂದ ಬಂದ್ರಲ್ಲ ಹಂಗಾಗಿ. ಸೊ ಮಾಮೂಲಿ ನಮ್ಮ ಗಿಡದಲ್ಲೇ ಅವರೆಕಾಯಿ ಬಿಟ್ಟಿರೋದ್ರಿಂದ ಅವರೆಕಾಯಿ ಅಂತೂ ತಿಂದಷ್ಟು ಅವರೆಕಾಯಿ, ಇಸ್ಕಿದ ಅವರೆಕಾಳು ಸಾರು ತಿನ್ನೋದು ತಿನ್ನೋದು. ಅಂದರೆ ಇವಾಗ ಅವರೆಕಾಯಿ ನಾವು ಹೊರಗಡೆ ತೊಗೊಳಕ್ಕಾಗಲ್ಲ ಬಿಡಿ, 120 130 kg ಹೇಳ್ತಾರೆ. ಬಟ್ ಬೆಳೆದಿರೋರಾದರೆ ನಮ್ಗೆ ಎಷ್ಟು ಬೇಕಷ್ಟು ತೃಪ್ತಿಯಾಗಿ ತಿಂತಾರೆ. ಸೊ ಅಮ್ಮ ಊರಿಂದ ಬರಬೇಕಾದ್ರೆಲ್ಲ ಕಳಿಸ್ತಾ ಇರ್ತಾರೆ. ಇವತ್ತು ಸಾಂಬಾರು ಅಮ್ಮನೇ ಮಾಡಿ ಕೊಟ್ಟು ಕಳಿಸಿದ್ರು, ಇಸ್ಕಿದ ಬೇಳೆ ಸಾರು. ಅಂದರೆ ಯಾವಾಗಲೂ ರೇಗಿಸ್ತಾ ಇರೀವಿ ಅಮ್ಮಂಗೆ, ನನಗೆ ಮಾತ್ರ ಇಸ್ಕಿದ ಬೇಳೆ ಸಾರು ಕೊಟ್ಟು ಕಳಿಸಲ್ಲ, ನೀನೇ ತಿಂತೀಯ ಅಂತ. ಅದಕ್ಕೆ ಇಸ್ಕಿದ ಬೇಳೆ ಸಾರು ಮತ್ತು ಪಾಯಸ ಕೊಟ್ಟು ಕಳಿಸಿದ್ರು. ನಾನೇನು ಸ್ವೀಟ್ ಏನು ಇವತ್ತು ಮಾಡೋಕ್ಕೋಗಿರಲಿಲ್ಲ, ಯಾಕೆಂದರೆ ಮೊನ್ನೆ ಬೇರೆ ಮಾಡಿದ್ನೆಲ್ಲ, ಪೊಂಗಲ್ ಮಾಡಿದ್ದೆ, ಸಿಹಿ ಪೊಂಗಲ್ಲು ಖಾರ ಪೊಂಗಲ್ ಎರಡೂ ಕೂಡ ವೈಕುಂಠ ಏಕಾದಶಿ ದಿವಸ. ಅದಕ್ಕೆ ಮತ್ತೆ ಮಾಡೋಕ್ಕೋಗಲಿಲ್ಲ. ನಮ್ಮನೇಲಿ ಸ್ವೀಟ್ ತಿನ್ನೋದು ತುಂಬಾ ಕಡಿಮೆ. ಸೊ ಹಾಗಾಗಿ ನಾನು ಇವತ್ತು ಮಾಡಲಿಲ್ಲ. ಹೂವು ಇನ್ನೇನು ನಮ್ಮ ಗಿಡದಲ್ಲೇ ಬಿಟ್ಟಿರುತ್ತೆ, ಅದು ಚೆಂಡು ಇದೆಯಲ್ಲ ಅದನ್ನು ಕೊಟ್ಟು ಕಳಿಸಿದ್ರು. ಇನ್ನೇನು ಕಾಯಿ ಕೊಬ್ಬರಿ ಕೊಟ್ಟು ಕಳಿಸಿದ್ರು. ಹಾಗೆ ಮನೆಯಲ್ಲೇ ಸ್ವಲ್ಪ ಬೇಯಿಸಿರೋದಿತ್ತಲ್ಲ ಕಡಲೆಕಾಯಿ, ಅದನ್ನು ಕೂಡ ಕೊಟ್ಟು ಕಳಿಸಿದ್ರು. ಹಾಗೆ ಸೊಪ್ಪು, ಕೊತ್ತಂಬರಿ, ಪುದೀನ ಸೊಪ್ಪು ಕೊಟ್ಟು ಕಳಿಸಿದ್ರು. ನಾವು ಅಮ್ಮಂಗೆ ಏನಂದರೆ ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ತುಂಬಿ ತುಂಬಿ ಕೊಟ್ಟು ಕಳಿಸ್ಬಿಡ್ತಾರೆ, ಒಂದೋ ಎರಡೋ ಎಷ್ಟಾದರೂ ಇರಲಿ. ಅಂದರೆ ಏನೋ ಒಂದು ಅವ್ರಿಗೆ ಖುಷಿ, ಮಗಳ ಮನೆಗೆ ಕೊಟ್ಟು ಕಳ್ಸೋದಂದರೆ ಆಲ್ಮೋಸ್ಟ್ ಎಲ್ಲ ತಾಯಿದಿರು ಹಾಗೆ ಅನಿಸುತ್ತೆ ಅಲ್ವಾ. ಹೆಣ್ಮಕ್ಳು ಮನೆಗಳಿಗೆ ಈ ಥರ ಕೊಟ್ಟು ಕಳ್ಸೋದಂದರೆ ಅವ್ರಿಗೆ ಏನೋ ಒಂದು ಖುಷಿ, ಎಲ್ಲ ತುಂಬಿ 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 ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ ನಿಮ್ಮ ಪೇರೆಂಟ್ಸ್ ಇದೇ ಥರ, ನಿಮ್ಮಮ್ಮನೂ ಇದೇ ಥರ ಇದ್ದರೆ ಕಮೆಂಟ್ ಮಾಡಿ, ನನಗೂ ಆ ಕಮೆಂಟ್ ನೋಡೋದು ತುಂಬ ಖುಷಿ ಆಗುತ್ತೆ. ಸೊ ಹಾಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ.
ಇಲ್ಲೂ ಕೂಡ ಹಕ್ಕಿ ಪೂಜೆ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಇದು ಗಣಪತಿ ದೇವಸ್ಥಾನ. ನಾನು ಆಲ್ಮೋಸ್ಟ್ ಸಂಕಷ್ಟಿಯಲ್ಲಿ ಪ್ರತಿ ಸಂಕಷ್ಟಿ ಉಪವಾಸ ಇದ್ದಾಗ ನಾನು ಇಲ್ಲಿಗೆ ಬರೋ ಅಂಥದ್ದು. ನನಗೆ ನಮ್ಮ ಮನೆಗೆ ತುಂಬ ನಿಯರ್, ಹತ್ರದಲ್ಲೂ ಇದೆ. ನನಗೆ ಇಲ್ಲಿಗೆ ಬಂದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಮತ್ತು ಏನೋ ಒಂಥರ ಪ್ರಶಾಂತವಾಗಿರುತ್ತೆ ಮೈಂಡು, ಒಂಥರ ಹ್ಯಾಪಿ ಫೀಲ್ ಆಗುತ್ತೆ. ಆವಾಗವಾಗಂತೂ ಬರ್ತಾನೆ ಇರ್ತೀನಿ. ತಿಂಗಳು ಅಂತೂ 2-3 ಸಲ ಅಂತೂ ಮಿಸ್ ಇಲ್ಲ. ಅಟ್ಲೀಸ್ಟ್ ಒಂದು 5-10 ನಿಮಿಷ ದೇವಸ್ಥಾನದಲ್ಲಿ ಕುತ್ಕೊಂಡ್ರೆ ಏನೋ ಒಂಥರ ಮೈಂಡ್ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ದೇವಸ್ಥಾನದಲ್ಲಿ ಬಂದು ಪೂಜೆ ಎಲ್ಲ ಕೂಡ ಮುಗಿಸ್ಕೊಂಡೆ. ಧನುರ್ಮಾಸ ಪೂಜೆ ಆಗಿರೋದ್ರಿಂದ. ಹಾಗೆ ಪ್ರಸಾದ ಕೂಡ ಕೊಟ್ಟು ಸಿಹಿ ಪೊಂಗಲ್ ಕೊಟ್ಟಿದ್ದರು ಪ್ರಸಾದನ. ಆ ಪ್ರಸಾದದಲ್ಲಿ ಒಂದು ಸ್ಪೆಷಲ್ ಅಂದರೆ ಅವರೆಕಾಳು ಹಾಕಿದ್ರು ಪೊಂಗಲಲ್ಲಿ. ಅದು ಒಂಥರ ಡಿಫ್ರೆಂಟಾಗಿತ್ತು. ಸೊ ಒಂದ್ಸಲ ಟ್ರೈ ಮಾಡಬೇಕು ಅಂತ ಖಂಡಿತ ಅಂದ್ಕೊಂಡೆ ನಾನು. ಟೇಸ್ಟ್ ಅವರೆಕಾಳು ಸಿಕ್ಕಿದಾಗ ಪೊಂಗಲಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ತಿಂದಿದ್ದು ಪೊಂಗಲಲ್ಲಿ ಅವರೆಕಾಳು ಹಾಕಿರೋ ಅಂಥದ್ದನ್ನ. ನೀವು ಯಾರಾದರೂ ಟ್ರೈ ಮಾಡಿದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂಗಡೀಲಿ ಬೇರೆ ಪೂಜೆ ಮಾಡಬೇಕಿತ್ತು. ಸೊ ಅಂಗಡೀಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅಂಗಡಿಗೆ ಹೊರಟೆ. ಸೊ ನೀವು ಹೇಗೆಲ್ಲ ನೀವು ಸಂಕ್ರಾಂತಿ ಹಬ್ಬನ ಆಚರಿಸ್ತೀರಾ? ನಮ್ಮ ಕಡೆ ಸ್ವಲ್ಪ ಸಂಜೆ ಹೊತ್ತು ಸಂಕ್ರಾಂತಿ ಹಬ್ಬ ಅಂದರೆ ಎಳ್ಳು ಬೀರೋದು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಸೀರೆ ಉಟ್ಕೊಂಡು ಎಳ್ಳು ಬೀರೋದು ಎಲ್ಲ. ಬಟ್ ಇವಾಗೆಲ್ಲ ತುಂಬ ಕಡಿಮೆ ಆಗಿದೆ, ಮುಂಚೆ ಎಲ್ಲ ಚೆನ್ನಾಗಿ ಮಾಡೋರು. ಹಾಗೆ ನಾನು ನಿಮಗೆ ಹೇಳಿದೆ ಕೊನೆಯಲ್ಲಿ ಏನು ಪ್ರೈಸ್ ಬಂತು ರಂಗೋಲಿ ಪ್ರೈಸಲ್ಲಿ, ರಂಗೋಲಿ ಒಂದು ಕಾಂಪಿಟೇಷನಲ್ಲಿ ಅಂತ. ಸೊ ರಂಗೋಲಿ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿದೆ, ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೂಪರಾಗಿ ಬಿಡಿಸಿದ್ದಾರೆ ಅಂತ. ನಿಮ್ಗೆ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ಇದು ನನ್ನ ದೊಡ್ಡ ಮಗನ ಸ್ಕೂಲು.
ಏನು?
ಸೊ ಇಲ್ಲಂತೂ ಸಂಕ್ರಾಂತಿ ಸೆಲೆಬ್ರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ರಂಗೋಲಿ ಆಗ್ಬೋದು, ಡೆಕೋರೇಷನ್ ಎಲ್ಲ ಸೂಪರಾಗಿ ಮಾಡಿದರು. ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಅಲ್ಲಿ ಒಂದೆರಡು ನನ್ನ ಮಗನ ಫೋಟೋಸ್ ಎಲ್ಲ ತಕ್ಕೊಂಡು ಬಂದ್ವಿ. ಹಾಗೆ ನಮ್ಮ ಹಸ್ಬೆಂಡು ಹಬ್ಬ ಇರೋದ್ರಿಂದ ಇವತ್ತು ನನಗೆ ರೋಸ್ ಅಂದರೆ ತುಂಬಾ ಇಷ್ಟ. ಹಂಗಾಗಿ ಇಲ್ಲೆಲ್ಲೂ ಕ್ಯಾಸಂದ್ರದಲ್ಲಿ ಸಿಗಲಿಲ್ಲ ಅಂತ ತುಮಕೂರಿಗೆ ಮಾರ್ಕೆಟ್ಗೆ ಹೋಗಿ ರೋಸ್ನ ತೊಗೊಂಬಂದರು. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ನನಗೆ ಮಲ್ಲಿಗೆ ಹೂವು ಅಂದ್ರೂ ತುಂಬಾ ಇಷ್ಟ. ಬಟ್ ಇವಾಗಂತೂ 100 ರುಪೀಸ್ ಮೊಳ ಹೇಳ್ತಿದ್ದಾರೆ. ನಾನು ಹಾಗಾಗಿ ಬೇಡ, ನನಗೆ ಹೂವು ಇವಾಗ ಸದ್ಯಕ್ಕೆ ಕಡಿಮೆ ರೇಟ್ ಇದ್ದಾಗ ಮುಟ್ಕೊಳ್ತೀನಿ. ಇವತ್ತು ಹಬ್ಬ ಅಲ್ವಾ, ರೇಟ್ ಜಾಸ್ತಿ, ಅದೇ 100 ರುಪೀಸ್ ಇದ್ದರೆ ಏನಕ್ಕಾದರೂ ಆಗುತ್ತೆ, ಬೇಡ ಅಂತ ಹೇಳಿದೆ. ಹಾಗಾಗಿ ನನಗೆ ರೋಸ್ ಇಷ್ಟ ಅಂತ ಪಾಪ ತುಮಕೂರ್ಗೆ ಹೋಗಿ ತೊಗೊಂಬಂದಿದ್ದಾರೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನಾನು ನಿಮಗೆ ಲಾಸ್ಟಲ್ಲಿ ನಾನು ರಂಗೋಲಿ ಕಾಂಪಿಟೇಷನಲ್ಲಿ ಏನು ಪ್ರೈಸ್ ಬಂತು ಅಂತ ಹೇಳ್ತೀನಿ ಅಂತಂದೆ.
ಓಕೆ, ಡನ್.
ಇದು ಫ್ಲಾಸ್ಕು ಬಂದಿರೋವಂಥದ್ದು, ಸ್ಟೀಲ್ ಫ್ಲಾಸ್ಕು. ಸೊ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಖುಷಿ ಆಯಿತು. ಸೊ ಕಾಂಪಿಟೇಷನ್ ಅದರಲ್ಲಿ ಈಗ ಸೋಲು ಗೆಲುವು ಇದಿದೆ, ಬಟ್ ಫಸ್ಟ್ ಪ್ರೈಸ್ ಅಂದಿದ್ದು ನನಗೆ ನಿಜ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಓಪನ್ ಮಾಡು.
ಹೊಸಬ್ರೇನಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾಕೆಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ.
ಸರಿ.
So thank you so much.
ಫ್ರೆಂಡ್ಸ್, ಇನ್ನೊಂದು ವಿಚಾರ, ನಾನು ನನ್ನ ಚಾನಲಲ್ಲಿ 1000 ಫಾಲೋವರ್ಸ್ ಹಾಗೆ 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿ ಸೊ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೀನಿ. ಸೊ ಅದಕ್ಕೆ ನೀವು ನಿಮಗೆ ಮೇಯ್ನ್ thanks ಹೇಳಬೇಕು. ಯಾಕೆಂದರೆ ನೀವು ವೀಡಿಯೋಸ್ ನೋಡಿರೋದ್ರಿಂದ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದ್ರಿಂದ ಮಾತ್ರನೇ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗಿರೋದು. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಎಲ್ರಿಗೂ thank you, thank you, thank you so much.